ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣದ ಇಂದಿನ ಅಧ್ಯಾಯ ಐವತ್ತೇಳರಲ್ಲಿ ವೃಷೋತ್ಸರ್ಗದ ಸಂಕ್ಷಿಪ್ತ ವಿಧಾನದ ಬಗ್ಗೆ ತಿಳಿಸಲಾಗಿದೆ. ಶ್ರೀ ಪರಮಾತ್ಮನ ಮಾತು. ಕಾರ್ತಿಕ ಮೊದಲಾದ ತಿಂಗಳುಗಳಲ್ಲಿ ಪೂರ್ಣಿಮೆ ತಿಥಿಯಂದು ಬರುವ ಶುಭ ದಿನದಂದು ವಿಧಿಯುಕ್ತವಾಗಿ ವೃಷೋತ್ಸರ್ಗ ಮಾಡಬೇಕು. ನಂದಿಮುಖ ಶ್ರಾದ್ದ ಮಾಡಿ ಕರುವಿನೊಡನೆ ವೃಷಭದ ವಿವಾಹ ಮಾಡಿ ವೃಷಭದ ಕುರಪುಟದ ಬಳಿ ಶ್ರಾದ್ದ ಮಾಡಿದ ನಂತರ ಅವರೆಡ್ ಅವೆರಡರ ಉಸರ್ಗ ಅಂದರೆ ಉಸರ್ಗ ಅಂದರೆ ಬಿಡುವುದು, ಬಿಡುವಂಥದ್ದು ಕ್ರಮವನ್ನು ಮಾಡಬೇಕು. ಕೊಳ ಹಾಗೂ ಬಾವಿಯ ನಿರ್ಮಾಣೋತ್ಸರ್ಗದ ಸಮಯ ಗೋಶಾಲೆಯಲ್ಲಿ ವಿಧಿಯುಕ್ತವಾದ ಸಂಸ್ಕಾರದ ನಂತರ ಅಗ್ನಿಯ ಸ್ಥಾಪನೆ ಮಾಡಬೇಕು. ಕಾಮ್ಯ ಹಾಗೂ ನೈಮಿತ್ತಿಕ ಎರಡು ಪ್ರಕಾರದ ವೃಷೋತ್ಸರ್ಗಗಳಿವೆ. ಕಾಮ್ಯದಲ್ಲಿ ಗಣೇಶ ಪೂಜೆ, ನಂದಿ ಶ್ರಾದ್ದ ಮೊದಲಾದವುಗಳನ್ನು ಮಾಡಿಯೇ ವೃಷೋತ್ಸರ್ಗವನ್ನು ಮಾಡಲಾಗುತ್ತದೆ. ಮರಣದ ಸೂತಕದ ಹನ್ನೊಂದನೆಯ ದಿನ ಮಾಡಲಾಗುವಂತಹ ವೃಷೋತ್ಸರ್ಗ ನೈಮಿತ್ತಿಕ ವೃಷೋತ್ಸರ್ಗವಾಗಿದೆ. ಇದರಲ್ಲಿ ನಂದಿ ಶಾ ಶ್ರಾದ್ದವನ್ನು ಮಾಡಲಾಗುವುದಿಲ್ಲ. ವಿವಾಹ ವಿಧಾನದ ಸಮಾನ ಬ್ರಹ್ಮಾವರಣ ಮಾಡಬೇಕು. ಯಜ್ಞದ ಪಾತ್ರೆಗಳ ಕ್ರಮವಾದ ಸ್ಥಾಪನೆ, ಪಾಯಸ ಖೀರದ ಪಾಕ, ಉಪಯಮನ ಅಂದರೆ ವಿವಾಹ ಕುಶಾದಿಗಳನ್ನು ಕ್ರಮವಾಗಿ ಸ್ಥಾಪಿಸಬೇಕು. ಯಜ್ಞದ ಪಾತ್ರೆಗಳನ್ನು ಸಿಂಚನ ಅಂದರೆ ಪ್ರೋಕ್ಷಣೆ ಮಾಡಿದ ನಂತರ ಹೋಮ ಮಾಡಬೇಕು. ಮೊದಲು ಎರಡು ಆಹುತಿ ಆಧಾರ ಹಾಗೂ ಅದರ ನಂತರ ಎರಡು ಆಜ್ಯ ಭಾಗ ಸಂಜ್ಞಕ ಆಹುತಿಗಳಿವೆ. ಆದ್ದರಿಂದ ಪ್ರಥಮೇ ಅಹರತಿ ಮಂತ್ರದಿಂದ ಯಜಮಾನನು ಆರು ಆಹುತಿಗಳನ್ನು ಪ್ರದಾನಿಸಬೇಕು. ಆಧಾರ ಹಾಗೂ ಆಜ್ ಆಜ್ಯ ಭಾಗ ಸಂಜ್ಞಕ ನಾಲ್ಕು ಆಹುತಿಗಳ ನಂತರ ಅಂಗದೇವತೆ, ಅಗ್ನಿ, ರುದ್ರ, ಶರ್ವ, ಪಶುಪತಿ, ಉಗ್ರ, ಶಿವ, ಭವ, ಮಹಾದೇವ, ಈಶಾನ ಹಾಗೂ ಯಮರಿಗೆ ಆಹುತಿಯನ್ನು ಪ್ರದಾನಿಸಬೇಕು. ತದನಂತರ ಪೂಷಾಗ ಈ ಮಂತ್ರದಿಂದ ಒಂದು ಪಿಷ್ಟಕ ಹೋಮ, ಚರು ಅಂದರೆ ಹವಿಸ್ಸು ಹಾಗೂ ಪಾಯಸ ಎರಡರಿಂದ ಸ್ವಿಷ್ಟಕೃತ ಹೋಮವನ್ನು ಹೋಮ ಮಾಡಬೇಕು. ಆನಂತರ ಪ್ರಥಮ ವ್ಯಾಹೃತಿ ಹೋಮ, ಪ್ರಾಯಶ್ಚಿತ್ತ ಹೋಮ, ಸಂಸ್ರವ ಅಂದರೆ ಅವಶಿಷ್ಟ ಜಲ ಪ್ರಾಶನ ಮಾಡಬೇಕು. ನಂತರ ಪ್ರಣೀತಾದ ಪರಿಮೋಕ್ಷಣ ಮಾಡಬೇಕು. ಪವಿತ್ರ ಪ್ರತಿಸತ್ತಿ ಪ್ರತಿಪತ್ತಿ ಪರಿತ್ಯಾಗ ಮಾಡಿ ಬ್ರಾಹ್ಮಣನಿಗೆ ದಕ್ಷಿಣೆ ಕೊಡಬೇಕು. ಷಡಂಗ ರುದ್ರ ಸೂಕ್ತದ ಪಠನೆ ಮಾಡುವುದರಿಂದ ಪ್ರೇತನಿಗೆ ಮೋಕ್ಷ ದೊರೆಯುತ್ತದೆ. ಏಕವರ್ಣದ ವೃಷಭ ಹಾಗೂ ಒಂದು ಹೆಣ್ಣು ಗರುವಿಗೆ ಸ್ನಾನ ಮಾಡಿಸಿ ಸಕಲ ಅಲಂಕಾರಗಳಿಂದ ವಿಭೂಷಿತಗೊಳಿಸಿ ಅವೆರಡರನ್ನು ಪ್ರತಿಷ್ಠಾಪಿತಗೊಳಿಸುವುದರಿಂದ ಪ್ರೇತನಿಗೆ ಮೋಕ್ಷ ದೊರೆಯುತ್ತದೆ. ಈ ಕರ್ಮದ ನಂತರ ವೃಷಭದ ಬಾಲದಿಂದ ಬಿದ್ದ ಜಲದಿಂದ ಮಂತ್ರಪೂರ್ವಕ ತರ್ಪಣ ಮಾಡಬೇಕು. ಅದರ ನಂತರ ಬ್ರಾಹ್ಮಣರನ್ನು ಭೋಜನದಿಂದ ಸಂತೃಪ್ತಗೊಳಿಸಿ ದಕ್ಷಿಣೆಯಿಂದ ಪ್ರಸನ್ನಗೊಳಿಸಬೇಕು. ತದನಂತರ ಯಥಾವಿಧಾನ ಏಕೋದಿಷ್ಟ ಶ್ರಾದ್ದ ಮಾಡುವ ವಿಧಾನವಿದ್ದು ಅದನ್ನು ಮಾಡಿ ಪ್ರೇತ ಉದ್ಧಾರಕ್ಕಾಗಿ ಬ್ರಾಹ್ಮಣನಿಗೆ ಜಲ ಹಾಗೂ ಅನ್ನವನ್ನು ಪ್ರದಾನಿಸಲಾಗುತ್ತದೆ. ಅದರ ನಂತರ ದ್ವಾದಶಾಹ ಶ್ರಾದ್ದ ಹಾಗೂ ಮಾಸಿಕ ಶ್ರಾದ್ದವನ್ನು ಬೇರೆ ಬೇರೆಯಾಗಿ ಮಾಡಬೇಕು. ಈ ವಿಧಾನವನ್ನು ಸೂಕ್ತವಾಗಿ ಪಾಲನೆ ಮಾಡುವವನು ಪ್ರೇತವನ್ನು ಆ ಜನ್ಮದಿಂದ ಮುಕ್ತಗೊಳಿಸುತ್ತಾನೆ.
ಸೊ ಮಹಾವಿಷ್ಣುವೈನತೆಯ ಸಂವಾದ ಅಂತರ್ಗತ ಗರುಡ ಪುರಾಣದ ಐವತ್ತೇಳನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಹಾಗೆಯೇ ನಿಮಗೆ ನಿಮ್ಮ ಪ್ರಿಯಜನರಿಗೆ ಈ ವಿಡಿಯೋವನ್ನು ಖಂಡಿತ ಶೇರ್ ಮಾಡಿ. ಇನ್ನು ಮುಂದಿನ ಹೊಸ ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. Shrikrishna ಅರ್ಪಣಮಸ್ತು.